ನಮಸ್ತೆ. ನೋಡ್ರಿ, ಇದು ನಮ್ಮ uttarakarnataka ಸ್ಟೈಲ್ ಒಳಗೆ ಹಸಿ ಖಾರ ಹಾಕಿ ನಾನು ಎಣ್ಣೆಗಾಯಿ ಬದನೆಕಾಯಿ ಮಾಡಾಕತ್ತೀನಿ. ನೋಡ್ರಿ, ಈ ಥರ ತೊಳೆದು ಹಿಂಗೆ ಹೆಚ್ಕೊಂಡು ಹಿಂಗೆ ಇಟ್ಕೊಂಡಿನಿ ಉಪ್ಪು ನೀರಾಗ ಹಾಕಿ. ಮತ್ತು ಒಂದು ಸ್ವಲ್ಪ ನಾನು ಹಿಂಗೆ ಬಾಗ್ ಮಾಡಿ ಇಟ್ಕೊಂಡಿರ್ತೀನಿ. ಯಾರು ಕಮ್ಮಿ ತಿನ್ನೋರು ಇರ್ತಾರೆ ಅವ್ರಿಗೆ ಇಂಥ ಹೋಳು ಹಚ್ಚಾಕ ಬರ್ತೈತಿ, ಪೂರ್ತಿ ತಿಂದ್ರೆ ಇದನ್ನು ಹಚ್ಚಾಕ ಬರ್ತೈತಿ ಅನ್ನೋ ಸಲುವಾಗಿ ಹಿಂಗೆ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೆ ನೋಡ್ರಿ, ಫ್ರೈ ಮಾಡ್ಕೊಳಕ್ಕೆ ನಾನು ಒಂದು ದೊಡ್ಡ ಉಳ್ಳಾಗಡ್ಡಿ ಈ ಥರ ಸಣ್ಣಂಗೆ ಹೆಚ್ಚಿ ತೊಗೊಂಡೀನಿ. ಆಮೇಲೆ ಒಂದು ಟೊಮೆಟೊನ ಸಣ್ಣಂಗೆ ಹೆಚ್ಚಿ ತೊಗೊಂಡೀನಿ. ಸ್ವಲ್ಪ ಹಸಿ ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು, ಆಮೇಲೆ ಸ್ವಲ್ಪ ಅರಿಶಿನ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ ತೊಗೊಂಡಿನಿ. ಆಮೇಲೆ ಅದಕ್ಕೆ ನೋಡ್ರಿ ಡ್ರೈ ಮಸಾಲ, ಇದು ಒಣ ಕೊಬ್ಬರಿ ಪುಡಿ, ಆಮೇಲೆ ಇದು ಗುರೆಳ್ಳು ಪುಡಿ, ಶೇಂಗಾ ಪುಡಿ, ಆಮೇಲೆ ಇದು ಎಳ್ಳು ಪುಡಿ, ಉಪ್ಪು, ಆಮೇಲೆ ಬೆಲ್ಲ. ಇದಕ್ಕೆ ಗರಂ ಮಸಾಲ ಒಂದು ಆ್ಯಡ್ ಮಾಡ್ಕೋತೀನಿ ನಾನು. ನೋಡ್ರಿ, ಇದು ಗರಂ ಮಸಾಲ ಅಷ್ಟು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ ಡ್ರೈ. ನೋಡ್ರಿ, ದೊಡ್ಡ ಚಮಚಲ್ಲಿ ಒಂದು 2 ಸ್ಪೂನ್ ಅಷ್ಟು ಎಣ್ಣೆ ಬಿಸಿ ಮಾಡಿಟ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತೀನಿ. ಆಮೇಲೆ ಇದು ಹಸಿ ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ಉಳ್ಳಾಗಡ್ಡಿ ಹಾಕ್ಕೊಂಡು ಫ್ರೈ ಮಾಡ್ಕೋತೀನಿ ಅದ್ರಾಗ. ನೋಡ್ರಿ, ಪೂರ್ತಿ ಇದು ಬೆಂದ ಕೆಂಪಾಗಬೇಕು, ಆ ಥರ ಇದನ್ನು ಹುರ್ಕೋರಿ. ನಾನು ಈಗೇನು ಹಸಿ ಕೊಬ್ಬರಿಯನ್ನು ಆ್ಯಡ್ ಮಾಡ್ಕೋತೀನಿ ಇದ್ರಾಗ. ಟೊಮೆಟೊ ಆಮೇಲೆ ಇದು ಬೆಂದ ಮೇಲೆ, ಅರ್ಧ ಬೆಂದ ಮೇಲೆ ಆ್ಯಡ್ ಮಾಡ್ಕೊಳ್ಳೋಣಂತ. ಈಗ ನೋಡ್ರಿ, ಇದು ಜೀರಿಗೆ ಪುಡಿ, ಧನಿಯಾ ಪುಡಿ, ಅರಿಶಿನ ಪುಡಿ ಇದ್ರಾಗ ಹಾಕೋತೀನಿ. ಯಾಕಂದ್ರೆ ಇದ್ರೊಳಗಿದ್ದು ಫ್ರೈ ಆಗಲಿ ಅದ್ರ ಸಲುವಾಗಿ. ಆಮೇಲೆ ಇದು ಟೊಮೆಟೊ ಈಗ ಆ್ಯಡ್ ಮಾಡ್ಕೋತೀನಿ. ಆಮೇಲೆ ಗರಂ ಮಸಾಲ ಏನೈತಿ ಅದು ಲಾಸ್ಟಿಗೆ ಹಾಕೋರಿ. ಇದ್ರಾಗ ಈಗ ಹಾಕ್ರೆ ಅದ್ರ ಟೇಸ್ಟ್ ಆಗೋದಿಲ್ಲ. ನೋಡ್ರಿ, ಇದೆಲ್ಲ ಫ್ರೈ ಆದಮೇಲೆ ಇದು ಒಣದ ಏನು ಪೌಡ್ರ್ ಇಟ್ಕೊಂಡಿದ್ದೀನಿ ಅದನ್ನೆಲ್ಲಾನು ಹಾಕೋತೀನಿ. ಇನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಇದನ್ನ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡ್ರಿ. ನೋಡ್ರಿ, ಹುರಿದಿರೋ ಮಸಾಲೆ ಎಲ್ಲ ರುಬ್ಕೊಂಡೀನಿ. ಭಾಳ ಏನ ಅದನ್ನ ಗ್ರೇವಿ ಥರ ರುಬ್ಕೋಬೇಡ್ರಿ, ಒಂದು ಸ್ವಲ್ಪ ತರಿ ತರಿ ರುಬ್ಕೋರಿ. ಅದಕ್ಕೆ ನೋಡ್ರಿ, ಒಂದು ಸ್ಪೂನ್ ಅಷ್ಟು ನಾನು ಜೋಳದ ಹಿಟ್ಟು ಹಾಕೋತೀನಿ. ಜೋಳದ ಹಿಟ್ಟು ಹಾಕೋದ್ರಿಂದ ಅದು ಸ್ಟಫಿಂಗ ಹೊರಗೆ ಬರೋದಿಲ್ಲ, ಅದ್ರಾಗನ ಕೂಡ್ತೈತಿ ಅನ್ನೋ ಸಲುವಾಗಿ ಹಾಕೋತೀನಿ. ಅದನ್ನು ಚಲೋ ತಂಗೆ ಮಿಕ್ಸ್ ಮಾಡ್ಕೋರಿ ಈ ಥರ. ಅದೇ ನೋಡ್ರಿ, ಸ್ಟಫಿಂಗ ಈ ಥರ ಬದ್ನಿಕಾಯಿ ಒಳಗೆ ಎಲ್ಲ ಫಿಲ್ ಮಾಡ್ಕೋರಿ. ಹಿಂಗೆ ಸ್ವಲ್ಪ ಒತ್ತಿ ಒತ್ತಿ ಎಲ್ಲ ಎಲ್ಲ ಕಡೆ ಇದು ಆಗೋಂಗೆ ಫಿಲ್ ಮಾಡ್ಕೊಂಬಿಡ್ರಿ ಹಿಂಗೆ ಈ ಥರ. ಆಮೇಲೆ ಇದು ಫ್ರೈ ಮಾಡ್ಕೊಂಡಿದ್ದು ಪಾತ್ರೆ ಏನಿರ್ತೈತಿ ಅದ್ರಾಗನ ಅದನ್ನು ಮಾಡ್ಕೋರಿ. ಅದ್ರದ್ದು ಒಂಥರ ಸ್ಮೋಕಿ ಫ್ಲೇವರ್ ಬಿಡ್ತೈತಿ, ಅಂದಾಗ ಟೇಸ್ಟ್ ಆಗ್ತೈತಿ ಅದು ಪಲ್ಯ. ನಾನು ಇದೇ ಪಾತ್ರೆದಾಗನ ಅದನ್ನ ಕುದಿಸ್ಕೋತೀನಿ. ಎಲ್ಲನೂ ಹಿಂಗೆ ಆ ಪಾತ್ರೆದಾಗ ಜೋಡಿಸ್ಕೊಂಡು ಇದಕ್ಕೆ ಭಾಳ ಕಮ್ಮಿ ಅಂದ್ರೆ ಕಮ್ಮಿ ನೀರು ಹಾಕಿ ಏಕ್ದಮ್ ಸ್ಲೋ ಇದನ್ನು ಫ್ಲೇಮ್ ಇಟ್ಟು ಅದನ್ನ ಬೇಯಿಸ್ಕೋರಿ. ಚಲೋ ಆಗ್ತೈತೆ, ಅಂದ್ರೆ ಮಸ್ತ ಬೇಯ್ತೈತನೂ ಅದು. ನೋಡಿರಿ, ಅದು ಮಸಾಲೆ ರುಬ್ಬಿದ್ದ ನೀರನ್ನು ನಾನು ಇದಕ್ಕೆ ಹಾಕೋತೀನಿ. ಭಾಳ ಅಂದ್ರೆ ಭಾಳ ಕಮ್ಮಿ ಹಾಕೋರಿ ನೀರು.
ಈ ಥರ ಒಂದು ಪ್ಲೇಟ್ ಮುಚ್ಕೊಂಡು ಅದ್ರಾಗ ನೀರು ಹಾಕೋರಿ. ಬೇಕಂದ್ರೆ ಬಿಸಿ ನೀರು ಮತ್ತು ಅವನ್ನ ಆ್ಯಡ್ ಮಾಡಕ್ಕೆ ಬರ್ತೈತಿ. ತಣ್ಣೀರು ಹಾಕೋಬೇಡ್ರಿ, ಟೇಸ್ಟ್ ಆಗೋದಿಲ್ಲ ಅದು. ಇದು ನೀರು ಬಿಸಿ ಆಗಿರ್ತೈತಿ, ಇದನ್ನೆಲ್ಲ ಬೇಕಂದ್ರೆ ಹಾಕೊಳಕ್ಕೆ ಬರ್ತೈತಿ. ಮತ್ತು ಇದ್ರದ್ದು ವಾಪನು ಬಿಡ್ತೈತಿ. ಕಮ್ಮಿ ನೀರಾದ್ರೂ ಮ್ಯಾಲೆ ಕೆಳಗೆ ಎರಡು ಕಡೆ ವಾಪ್ ಬಿಟ್ಕೊಂಡು ಚೆಂದಾಗಿ ಬೇಯ್ತೈತಿ ಅದು. ನೋಡ್ರಿ, ಸ್ವಲ್ಪ ಹಿಟ್ಟು ತೊಗೊಂಡು ಅದನ್ನು ಒಂದು ಬಾವಿ ಮಾಡಿಕೊಂಡು ಅದಕ್ಕೆ ನೀರು ಕುದಿಸ್ಕೊಂಡು ನೀರು ಹಾಕ್ಕೊಂಡು ಆಮೇಲೆ ಅದನ್ನ ಕಲಸಿ ಈ ಥರ ಹಿಂಗೆ ಮ್ಯಾಲೆಲ್ಲ ಮುಚ್ಚಿಡಬೇಕು. ಮುಚ್ಚಿಟ್ರೆ ಆಮೇಲೆ ಅದು ಒಳಗಿನ ಹಿಟ್ಟೆಲ್ಲ ವಾಪಿಗೆ ಅದೊಂಥರ ಜಿಗಿ ಬರ್ತೈತಿ. ಆವಾಗ ರೊಟ್ಟಿ ಮೆತ್ತಗೆ ಮತ್ತು ಸ್ಮೂತಾಗಿ ಬರ್ತಾವೆ. ಆಮೇಲೆ ಅದು ಜಿಗಿ ಮೊದಲು ಹಿಂಗೆ ಈ ಥರ ಒಣ ಹಿಟ್ಟಿನಾಗ ಕುಡಿಸ್ಕೊರಿ. ಆಮೇಲೆ ನೀರು ಹಾಕೊಂಡು ನಾದ್ಕೊರಿ. ಅದು ಎಲ್ಲ ಕಡೆ ಕುಡ್ಕೊಲಿ ಜಿಗಿ, ಆಮೇಲೆ ಜಿಗಟ್ ಬರ್ತೈತೆ ಅದು. ನೋಡಿರಿ, ಈ ಥರ ಹಿಂಗೆ ಚರ ಚರ ಮಾಡ್ಕೊರಿ. ನಾದ್ಕೊಂಡು ಅದನ್ನು ಚೆನ್ನಾಗಿ ಹಿಂಗೆ ಉಳ್ಳಿ ಮಾಡಿಕೊಂಡು ಆಮೇಲೆ ಲಟ್ಟಸ್ರಿ, ಬೇಕಾರೆ ಬಡೀರಿ, ಹೆಂಗೆ ಮಾಡ್ರಿನೂ ಬರ್ತಾವೆ. ನಮ್ಮ ಕಡೆ ಈ ಥರ ಹಿಂಗೆ ಪಲ್ಯ ಗ್ರೇವಿ ಏನು ಇದ್ದಾಗ ಬದ್ನಿಕಾಯಿ ಅದು ಹಿಂಗೆ ನಾವು ಮಾಡ್ಕೋತೀವಿ ರೊಟ್ಟಿ. ಆಮೇಲೆ ಇದು ನೋಡಿರಿ, ಮ್ಯಾಲೆ ಸ್ವಲ್ಪ ಎಳ್ಳು ಹಾಕೋತೀನಿ ನಾನು. ಈ ಥರ ಎಳ್ಳು ಹಚ್ಕೊಂಡು ಮಾಡ್ಕೊರಿ, ಟೇಸ್ಟ್ ಆಗ್ತೈತಿ, ರುಚಿನೂ ಮಸ್ತ್ ಬರ್ತೈತಿ ಅದು ಪಲ್ಯಕ್ಕೆ, ಆಮೇಲೆ ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ಆಗ್ತೈತಿ. ನೋಡಿರಿ, ಸ್ವಲ್ಪ ಹಿಂಗೆ ನಾನು ಬಡಿತೀನಿ, ಆಮೇಲೆ ಲಟ್ಟಿಸ್ತೀನಿ. ನನ್ನ ಕೈ ಪೇನ್ ಇರೋದ್ರಿಂದ ನಾನು ಪೂರ್ತಿ ಬಡದೇನು ಮಾಡೋದಿಲ್ಲ, ಬೇಕಾದಂಗೆ ಲಟ್ಸಕ್ಕೂ ಬರ್ತಾವೆ ರೊಟ್ಟಿ. ನೋಡಿರಿ, ಈ ಥರ ಹಾಕ್ಕೊಂಡು ಅದು ಹಿಟ್ಟು ಹಚ್ಚಿದ ಭಾಗ ಮ್ಯಾಲೆ ಬರಬೇಕು. ಆವಾಗ ಹಿಟ್ಟು ಅದಕ್ಕೆ ಹಸಿ ಹಚ್ಕೊಂಬಿಡ್ರಿ. ನೋಡಿರಿ, ಇದು ಹಸಿ ಆರಿದ ಕೂಡಲೇ ಹಿಂಗೆ ಟರ್ನ್ ಮಾಡಿ ಹಾಕೊಂಬಿಡ್ರಿ. ನೋಡಿರಿ, ಈ ಥರ ಸ್ವಲ್ಪ ಹಿಂಗೆ ಕಣ್ ಉಬ್ಬಾಕತ್ತಂದ್ರೆ ಹೊಳ್ಳಿಸಿ ಹಾಕೊಂಬಿಡ್ರಿ. ಹಿಂಗೆ ಹೊಳ್ಳಿಸಿ ಹಾಕೊಂಡು ಒಂದು ಬಟ್ಟೆ ಸಹಾಯದಿಂದ ಹಿಂಗೆ ಒತ್ಕೊಂಬಿಡ್ರಿ. ಉಬ್ಬಿ ಬರ್ತೈತಿ, ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ. ಇದ್ರ ಟೇಸ್ಟ್ ಮುಂದೆ ಯಾವುದೂ ಇಲ್ಲ ಇಲ್ರಿ ಊಟ. ನೋಡಿರಿ, ಈಗ ರೊಟ್ಟಿ ರೆಡಿ ಆಯಿತು. ಇದ್ರ ಜೊತೆ ಬದ್ನೆಕಾಯಿ ಎಣ್ಣೆಗಾಯಿ ಮೊಸರು ಹಚ್ಚಿ ನಾನು ಸರ್ವ್ ಮಾಡ್ತೀನಿ. ನೋಡಿರಿ, ಈ ಥರ ಬಂದೈತೆ ಅದು ಬದ್ನೆಕಾಯಿ ನಂದು ಹಸಿ ಖಾರ ಹಾಕಿ ಮಾಡಿದ್ದೆ. ನೋಡಿರಿ, ಇಲ್ಲಿ ಬದ್ನೆಕಾಯಿ ಮತ್ತು ಮೊಸರು ಆಮೇಲೆ ಎಳ್ಳು ಹಚ್ಚಿದ್ದ ಬಿಸಿ ಬಿಸಿ ಜೋಳದ ರೊಟ್ಟಿ ಸರ್ವ್ ಮಾಡಾಕತ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. Thank you friends.